Hello friends, welcome back to my channel Roopapravin vlog. ಒಂದು ಸ್ವಲ್ಪ ಚೇಂಜ್ ಅಂತೇಳಿ ನಾವು ವೆನಸ್ಡೇ ಲಂಚಿಗೆ ಹೋಗಿದ್ವಿ. ಮಧ್ಯಾಹ್ನದ ಲಂಚಿಗೆ ಹೋದಾಗ ಇದು ಹೊಸ ಡ್ರೆಸ್ ಹಾಕ್ಕೊಂಡಿದ್ನಿ. ಈ ಟಾಪ್ ಅಂದ ಪ್ಯಾಂಟ್ ಹಳೇದಿತ್ತು, ಅದನ್ನ ಹಾಕ್ಕೊಂಡಿದ್ನಿ. ಆಮೇಲೆ ಅದು ದುಪಟ್ಟ ಮೊನ್ನೆ ತಂದಿದ್ನಲ್ಲ, ಮಾರ್ಕೆಟ್ಗೆ ಹೋದಾಗ ತೋರಿಸಿದ್ನಿ ನಿಮಗೆ, ಅದ್ರ ಜೋಡಿ ಅದನ್ನ ಪೇರ್ ಮಾಡ್ಕೊಂಡಿದ್ನಿ. ಇದು ಸ್ಯಾಫ್ರಾನ್ ಹೋಟೆಲ, ಅಲ್ಲೇ ಹೋಗಿದ್ವಿ. ಸ್ವಲ್ಪ ಊಟ ಮಾಡಿ ಬರ್ಬೇಕಂತ ಅನ್ಸಿತ್ತು, ಭಾಳ ದಿವಸ ಆತು ಹೋಗಿರಲಿಲ್ಲ, ಅದಕ್ಕೆಲ್ಲರೂ ಕೂಡ್ಸೇ ಹೋಗಿದ್ವಿ. ಈ ಲಾಗ್ನಾಗ ಬರೀ ನಾ ಅಷ್ಟದೇನಿ, ನನ್ನ ಫ್ರೆಂಡ್ಸ್ ಯಾರು ಕಂಫರ್ಟೇಬಲ್ ಇಲ್ಲ ಅಂಥೇಳಿ ಅವ್ರೇನು ಬರಲಿಲ್ಲ, ಅದಕ್ಕೆ ಅವ್ರಿಗೆ ಫೋರ್ಸ್ ಮಾಡೋಕೆ ಹೋಗಲಿಲ್ಲ. ಇಲ್ಲೇ ಒಂದು ಬಾಜುಕ ಬೇಕ್ರಿ ಮಾಡಿದಾರ, ಅಲ್ಲೇ ಎಲ್ಲ ಸಿಗ್ತೈತಿ. ಮಫಿನ್ಸ್, ಕೇಕ್ ಮತ್ತು ಬೇಕ್ರಿ ಐಟಮ್ ಎಲ್ಲ ಸಿಗ್ತೈತೆ. ಅಲ್ಲೇ ಸ್ವಲ್ಪ ಹೋಗಿ ನೋಡ್ಕೊಂಡು ಬಂದು ಈಗ ಸ್ವಲ್ಪ ಊಟ ಮಾಡಕ್ಕೆ ಹೋಗೋರಿದ್ವಿ ಇಲ್ಲೇ ಒಳಗೆ. ನಾನು ಅಂತೀನಿ ಸ್ವಲ್ಪ ನೋಡ್ಕೊಂಡು ಆಮೇಲೆ ಹೋಗುನು, ಹೋಗೋ ಮುಂದೆ ಮನೆಗೆ ಹೋಗೋ ಮುಂದೆ ಏನಾರು ತೊಗೊಂಡು ಹೋಗಕ್ಕೆ ಬರ್ತೈತಿ ಅಂಥೇಳಿ ಮನೆಗೆ. ಅದಕ್ಕೆ ಅಲ್ಲೇ ಒಳಗೆ ಹೋಗಿ ನೋಡಕ್ಕೆ ಹೋಗಿದ್ನಿ. ಚಲೋ ಐತೆ. ಮತ್ತು ಎಲ್ಲ ಬಟರ್ನ್ಯಾಗ ಖಾರಿಯರು ಎಲ್ಲ ಮೈದಾ ಹಾಕಿ ಸಾರಿ, ಡಾಲ್ಡಾ ಹಾಕಿ ಮಾಡ್ತಾರಲ್ಲ, ಇವ್ರು ಮೈದಾ ಹಾಕಿ ಇದನ್ನು ಬಟ್ರ್ ಹಾಕಿ ಮಾಡ್ತಾರಂತ. ಅದಕ್ಕೆ ಚಲೋ ಅದಾವ ಅಂತ ಹೇಳಿದ್ರು, ಅದಕ್ಕೆ ನೋಡಿದ್ವಿ. ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ನೋಡಿ ಬಂದು ಆಮೇಲೆ ಊಟಕ್ಕೆ ಒಳಗೆ ಹೋದ್ನಿ ನಾ. ಕೇಳತ್ತೀರ ಏನು ಬೇಕಂತೇಳಿ. ನಮ್ಗೆ ಆ್ಯಕ್ಚುಲಿ ಪೇಸ್ಟ್ರಿ ಬೇಕಾಗಿತ್ತು ತಿನ್ನಕ್ಕೆ, ಹೋಗಿ ನೋಡಿದ್ವಿ. ಆಮೇಲೆ ಈಗ ಮನೆ ಒಳಗೆ ಇಲ್ಲೇ ಹೋಟೆಲ್ ಒಳಗೆ ಹೋಗ್ತೀವಿ, ಸ್ಯಾಫ್ರಾನ್ ಹೋಟೆಲ. ಇಲ್ಲೂ ಎಲ್ಲ ನಮ್ಗೆ ಟೇಸ್ಟ್ ಚಲೋ ಅನಿಸೈತಿ. ಹೆಚ್ಚು ನಾ ಇಲ್ಲೇ ಅಥವಾ ಕಾಸ್ಮೋಸ್ಗೆ ಹೆಚ್ಚು ಹೋಗ್ತೀವಿ. ಆಮೇಲೆ ಹೋಗಿ ಕುಂತ ಸ್ವಲ್ಪ ಎಲ್ಲ ಆರ್ಡ್ರ್ ಮಾಡಿದ್ವಿ. ನಾ ಇದು ನನ್ನ ಮಗನ ಹಾಸ್ಟೆಲ್ಗೆ ಹೋಗಿದ್ದಾಗ ಇವು ಇಯರಿಂಗ್ಸ್ ತೊಗೊಂಡಿದ್ನಿ. ಆಕ್ಸಿಡೈಸ್ ಇಯರಿಂಗ್ಸ್ ಅದಾವ ಇವು. ಸ್ವಲ್ಪ ಹೆವಿ ಅನ್ನಿಸ್ತಾವ, ಆದ್ರೆ ಇಂಥ ಡ್ರೆಸ್ ಮ್ಯಾಗೆಲ್ಲ ಚಂದ ಕಾಣಿಸ್ತಾವ ಅಂತ ಹಾಕ್ಕೊಂಡಿದ್ನಿ. ನೋಡ್ರಿ ಎಷ್ಟು ಚಂದ ಅನ್ಸತ್ತವ. ನನ್ನ ಫ್ರೆಂಡ್ ಅದಕ್ಕೆ ಕೇಳತ್ತೀರಿ ಎಷ್ಟು ವಜ್ಜೆ ಆಗವಲ್ವ ರೀ ಅಂತೇಳಿ. ಇಲ್ಲ ಅಂತ ಹೇಳೀನಿ. ಆಮೇಲೆ ಇದೊಂದು ಇದನ್ನು ತರಿಸಿದ್ವಿ ಡ್ರಿಂಕ. ವಾಟ್ರ್ ಮೆಲನ್ದಿತ್ತು, ಒಂಥರ ಚೇಂಜ್ ಇತ್ತು. ವಾಟ್ರ್ ಮೆಲನ್ ಜ್ಯೂಸ ಅಂತ ಹೇಳ್ಬೋದು. ಆಮೇಲೆ ಸ್ವಲ್ಪ ಸ್ಟಾರ್ಟ್ರ್ ತರಿಸ್ಕೊಂಡ್ವಿ. ಒಂದು ದಿವ್ಸ ಚೇಂಜ್ ಅಂತೇಳಿ ಹೊರಗೆ ಹೋಗಿರ್ತೇವೆ ಯಾವಾಗಾರ ಯಾವಾಗಾರ. ಚಲೋ ಮಾಡಿದ್ರು ಅದ್ರ.
ಒಂದು ಸ್ವಲ್ಪ ಕುಂತ ಮಾತಾಡ್ಕೋತ ಕುಂತ ಊಟ ಮಾಡಿ, ಭಾಳ ದಿವಸ ಆಗೈತೆ ಹೋಗಿರಲಿಲ್ಲ, ಅದಕ್ಕೆ ಎಲ್ಲರೂ ಹೋಗಿ. ಇದು ನೋಡಿರಿ, ಬೇಬಿ ಕಾರ್ನ್ ತೊಗೊಂಡಿದ್ವಿ. ಇದೊಂಥರ ಬೇಬಿ ಕಾರ್ನ್ದ ಸ್ಟಾರ್ಟ್ರಿ ಇತ್ತು, ಚಲೋ ಐತಿದ. ಮೊದಲು ಮಶ್ರೂಮ್ ತೊಗೊಂಡಿದ್ವಿ. ಆಮೇಲೆ ಪಲ್ಯ ಎಲ್ಲ ತೊಗೊಂಡೆ ಊಟ ಮಾಡಿದ್ವಿ, ರೋಟಿ ಪಲ್ಯ. ಇದು ಕುಫ್ತಾ ಅಂತ ಹೇಳಿತ್ತ, ವೆಜ್ ಕುಫ್ತಾ ಇದೆ, ಮಲಾಯಿ ಕುಫ್ತಾ ಅಂತ. ಇದು ಸ್ಪೈಸಿ ಮಾಡಿಸಿದ್ವಿ ನಾವು. ಆಮೇಲೆ ಇದು ರೊಟ್ಟಿ, ಗಾರ್ಲಿಕ್ ರೊಟ್ಟಿ, ವೀಟದ ರೊಟ್ಟಿ ಇರ್ತೈತಿ, ಮೈದಾದಲ್ಲ. ಹೆಚ್ಚು ಮೈದಾ ತಿನ್ನಂಗಿಲ್ಲ ಅಂತಲೇ ವೀಟ್ ರೊಟ್ಟಿ ತೊಗೊಂಡಿದ್ವಿ. ಇದು ರೈಸ್ ತೊಗೊಂಡ್ವಿ. ಇಷ್ಟು ತೊಗೊಂಡು ಊಟ ಮಾಡಿ ಮಾಡೋ ಮಟ್ಟ ಸಾಕಾಯ್ತ. ಮೊದ್ಲಿನಂಗೆ ಭಾಳ ಊಟ ಮಾಡೋಕ್ಕೂ ಆಗವಲ್ತಾಗೈತಿ. ಆಮೇಲೆ ನಾ ಇಲ್ಲಿ ಬೇಕ್ರಿಗೆ ಬಂದಿದ್ನಿ. ಇದು ನೋಡಿರಿ, ಬೇಕ್ರಿನಾಗ ಎಷ್ಟು ಚಂದ ಮಾಡಿದ್ದು. ಇದು ಹೋಟೆಲ್ನಾಗ ಮ್ಯಾಗೆಲ್ಲ ಹಿಂಗೆ ಲೈಟ್ಸರು ಹಾಕಿದ್ರ. ಅದ್ರದ್ದು ಒಂದು ಈಟ್ ಶೂಟ್ ಮಾಡ್ಕೊಂಡಿದ್ನಿ ಇದು. ಆಮೇಲೆ ಬೇಕ್ರಿಗೆ ಬಂದ್ವಿ. ಬೇಕ್ರಿನಾಗೆಲ್ಲ ಸ್ವಲ್ಪ ಖಾರಿಯರು ಬೇಕಾಗೈತೆ, ತೊಗೊಂಡ್ವಿ. ಪೇಸ್ಟ್ರಿ ತೊಗೊಂಡ್ವಿ. ಇಲ್ಲೆಲ್ಲ ಮಫಿನರು ಇದ್ದು, ಮಫಿನ್ ಅಂತಾರಲ್ಲ ಅವ, ಚಂದ ಕಪ್ ಕೇಕ್ಸ ಎಲ್ಲ ಇಟ್ಟಿದ್ರೆ ನೋಡಿರಿ, ಎಲ್ಲ ಥರ ಇಟ್ಟಾರ. ಎಲ್ಲ ನೋಡಿದ್ವಿ. ಆಮೇಲೆ ಪಫ್ಸು ಮಾಡ್ತಾರೆ, ಕಾಫಿ ಇರ್ತೈತಿ. ಇಲ್ಲಿ ಕುಂತೆಲ್ಲ ಬಂದು ತಿನ್ನಾಕರು ಕುಂಡ್ರಾಕನು ಸ್ವಲ್ಪ ಸ್ಪೇಸ್ ಮಾಡಿದ್ದಾರೆ, ಚಂದ ಮಾಡಿದ್ದಾರೆ ಅದ್ರೆಲ್ಲ ಒಳಗೆ. ಒಂದು ಸ್ವಲ್ಪ ಜನನೂ ಇದ್ರೆ ಚಂದ ಆ್ಯಂಬಿಯನ್ಸ್ ಐತಿ ಇಲ್ಲಿದು. ನಾವು ಊಟಕ್ಕೆ ಹೋಗಿದ್ವಲ್ಲ, ಗೊತ್ತಿರಲಿಲ್ಲ ಅದು ಹೊಸದಾಗೈತತ್ತ. ಕ್ಯಾಫೆ ಅಂತ ಹೇಳ್ಬೋದ ಇದಕ್ಕೆ. ನೋಡ್ರಿ, ಇಲ್ಲೆಲ್ಲ ಎಷ್ಟು ಚಂದ ಮಾಡಿದಾರೆ ಹಿಂಗೆ. ಏಕ್ದಮ್ ಬಾಜುಕ ಐತಿದ ಇಲ್ಲೆಲ್ಲ. ಇದು ನೋಡ್ರಿ, ಸ್ಟ್ಯಾಚು ಎಷ್ಟು ಚಂದ ಐತಿ ಒಂಥರ. ಇಲ್ಲಿ ಕಾಫಿ ಇರೋ ಸಿಗ್ತೈತಿ, ಪಪ್ಸು ಅದಾವು. ನಾನು ಒಂದು ಸ್ವಲ್ಪ ನನಗೆ ಏನೇನು ಬೇಕಲ್ಲ ಅದನ್ನೆಲ್ಲ ಪೇಸ್ಟ್ರಿ ತೊಗೊಂಡು. ಈ ವ್ಲಾಗ್ ಇಷ್ಟ ಆದರೆ ಗೊತ್ತೈತಲ್ಲ ಫ್ರೆಂಡ್ಸ್, ಲೈಕ್ ಬಟನ್ ಒತ್ತೋದು ಮರಿಬೇಡ್ರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ಇಲ್ಲೆಲ್ಲ ಮುಗಿಸ್ಕೊಂಡು ತೊಗೊಂಡೆ ಮನೆಗೆ ಬಂದ್ವಿ ನಾವು. ನನಗೆ ಡ್ರೆಸ್ ಅಂತೂ ಭಾಳ ಕಂಫರ್ಟೇಬಲ್ ಅನ್ಸೈತದ. ದುಪ್ಪಟ್ಟನೂ ಭಾಳ ಸೇರಿತ್ತು ನನಗೆ. ಹಾಕೋಬೇಕನ್ನತ್ತೀನಿ, ಇದ್ರ ಜೋಡೆ ಪೇರ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಮತ್ತೆ ಭೇಟಿ ಆಗ್ತೀನಿ ಹೊಸ ವ್ಲಾಗ್ ಜೊತೆ. Take care, bye bye friends.